ಅದರ ರಚನೆ ಆಗಬೇಕನ್ನು ಅಂತ ಇಲ್ಲ ಅದಾಗ ನೋಡೋಣ ಇನ್ನೂ ಟೈಮ್ ಇರಲ್ಲ ಡಿಶೆಂಬರ್ ಭಾಳ ದುಡೀ ಆಗ ತಿನ್ನಿದೆ ಅದಾಗ ನೋಡೋಣ ಆಗಿದೆ ಅದು ಹೈಕಮಾಂಡ್ ಮಾಡ್ಬೇಕಂದ್ರೆ ನಮಗೆ ಏನು ಗೊತ್ತದೆ ಸಾಕಷ್ಟು ಸಾಕಷ್ಟು ಹಿರಿಯ ಶಾಸಕರು ಕೂಡ ನಾವು ಜನ ನಾವು ಆಗಬೇಕು ಮೂವತ್ತು ತಿಂಗಳ ನಂತರ ಅಂತ ಭಾಳ ಜನ ಹಾಸ್ಯ ಇರ್ತಾರೆ ಆದರೆ ಒಳ್ಳೆಯದು ಒಂದು ರೀತಿಯಿಂದ ಎಲ್ಲರಿಗೂ ಅವಕಾಶ ಇತ್ತು ಅದು ನಿರ್ಧಾರ ಮಾಡುವಂತ ಪ್ರಯತ್ನ ಹೈಕಮಾಂಡ್ ಇಂದ ಆಗುತ್ತೆ ನಮ್ದು ಒಂದ್ ಸಚಿವರ ಕಾರ್ಯವೈಖರಿ ಬಗ್ಗೆಯೂ ಕೂಡ ಏನಾದರೂ ಚರ್ಚೆ ವಿಮರ್ಶೆಗಳು ಆಗ್ತಾ ಇದಾವೆ ಭಾಷೆ ಏನಾಗಿಲ್ಲ ಅವರು ಒಂದು ಮೂವತ್ತ ತಿಂಗಳಂತರ ಬಂದ ಹೊರಸು ಕೊಟ್ಟರೆ ಹೊಸ ಲೀಡರ್ಶಿಪ್ ಬೆಳೀತದೆ ಆದರೆ ಒಳ್ಳೇದ ಒಂದ್ ರೀತಿ ಸರಿಗ ಎರಡು ವರ್ಷದ ಸಮಾವೇಶ ಸಾಧನ ಸಮಾವೇಶ ಮಾಡಕ್ಕೆ ಹೋಗ್ತಾ ಜೆ ಬಿಜೆಪಿ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಮಾಡೋ ನಮ್ಮ ಸಾಧನೆ ಹೇಳ್ತಾ ಇದೀವಿ ಅವ್ರ ಸಾಧನೆ ಹೇಳ್ತಾ ಇಲ್ಲ ನಾವು ನಮ್ಮ ಸರ್ಕಾರದ ಸಾಧ್ಯ ಹೇಳ್ತಾ ಇದೀವಿ ನಾವು ಅವ್ರಿಗೆ ಏನು ಸಮಸ್ಯೆ ನಮ್ಮ ಸರ್ಕಾರ ಸಾಧ್ಯ ನಾವು ಮಾಡ್ತಾ ಇದ್ವಿ ಅವರು ಮಾಡಲಿ ಅವ್ರಿಗೆ ಯಾರು ಬೇಡದ್ರು ಅವರೇನು ಅಂತ ಹನ್ನೊಂದು ವರ್ಷದಲ್ಲಿ ಅವ್ರಿಗೂ ಹೇಳಿ ಅವ್ರಿಗೆ ಬರೋದು ನಮ್ಮನ್ನು ನಾವು ಮಾಡ್ತಾ ಇದ್ವಿ ಎರಡು ವರ್ಷದ ಸಾಕಷ್ಟು ಜನ ರೈತರು ಸತ್ತಿದ್ದಾರೆ ಅವರು ಸಮಾಧಿ ಮೇಲೆ ಸಮಾವೇಶ ಮಾಡಕ್ಕೆ ಹೋಗ್ತಾ ಇದಾರೆ ಅಂತ ಆರು ವರ್ಷಕ್ಕವ್ರು ಹೇಳ್ತಾ ಇದಾರೆ ಹೇಳ್ತಾರೆ ಹಂಗೆ ಹೇಳೋದು ಹೇಳೋರೇ ಅವ್ರ ಅವಧಿಯಲ್ಲಿ ಕೂಡ ಇಂಥ ಆಗಿದೆ ಅವಾಗೂ ಆಗಿದೆ ಈಗೂ ಆಗಿದೆ ಸೊ ಸಾಧನೆ ಬಗ್ಗೆ ಹೇಳಿ ಕೊಟ್ಟಿದ್ದೆ ನಾವು ಎಲ್ಲಿಯೋರ ಬಗ್ಗೆ ಅಲ್ಲ ಸಾಧ್ಯ ಹೇಳ್ತೀವಿ ಬಿಜೆಪಿ ಆಲ್ರೆಡಿ ಮಾಡೋಕೆ ಆಲ್ರೆಡಿ ಮುಗಿಸಿದ್ದಾರೆ ಬಹುಶಃ ಮುಗಿಯೋ ಕೊನೆ ಹಂತಲ್ಲಿ ಇದೆ ಅವ್ರು ಮುಗಿಸ್ತಾ ಇದ್ದಾರೆ ಸೊ ಅವ್ರಿಗೆ ಯಾವ ರೈಟ್ಸ್ ಇದೆ ಮಾಡೋಕ್ಕೆ ಮಾಡಲಿ ನಮ್ಮ ಸಾಧನೆ ಎರಡು ವರ್ಷ ನಾವು ಮಾಡ್ತಾ ಇದ್ದೀವಿ ನಮ್ಮ ಹಕ್ಕಿದ್ದು ನಾವು ಮಾಡ್ತಾ ಇದ್ವಿ ಎರಡು ವರ್ಷ ಎಲೆಕ್ಷನ್ ಮುಗಿದ ತಕ್ಷಣ ಗ್ಯಾರಂಟಿಗಳು ಬಂದಾಗ್ತವೆ ಅನ್ನುವಂಥದ್ದು ಚರ್ಚೆಗಳಿದ್ದು ಕಳೆದ ಎರಡು ವರ್ಷದಿಂದ ಮುನ್ನಡೆಸ್ಕೊಂಡು ಬರ್ತಾ ಇದ್ರಿ ಸೊ ಇವೆಲ್ಲವೂ ಕೂಡ ಸಾಧನಾ ಸಮಾವೇಶದಲ್ಲಿ ಇದ್ದೇ ಆಗ್ತದೆ ತಪ್ಪಾಗ್ತದೆ ಬಿ ಜೆ ಪ್ಯೋರಿಟಿ ಆ ಬಂಡ್ ಅಂತ ಹೇಳ್ತಾರೆ ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರೆ ಬಂದ್ ಮಾಡ್ತಾರೆ ಎರಡು ವರ್ಷದ ನಡೀತಾನೆ ಇದೆ ಇನ್ನು ಮೂರು ವರ್ಷ ನಡೀತಾನೆ ಇರ್ತದೆ ಆರೋಪಂತಿ ಮಾಡೇ ಮಾಡ್ತಾರೆ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು ಪದೇ ಪದೇ ಉಚ್ಚರಿಸ್ತಾ ಇಲ್ಲ ಸರ್ ಹೇಳ್ತಾರಲ್ಲ ನಡೆದಿದೆ ಸರ್ಕಾರ ನಡೆದಿದೆ ಅವ್ರು ಹೇಳಿದ್ರು ಕೂಡ ಸರ್ಕಾರ ನಡೀತಾನೆ ಇದೆ ಅಂದ್ರೆ ಸುಳ್ಳು ಹೇಳುವಂಥ ಪ್ರಯತ್ನ ಮಾಡ್ತಾರೆ ಯುವ ಬಗ್ಗೆ ಕೂಡ ಸಾಕಷ್ಟು ಬಿಜೆಪಿ ನಾಯಕರು ಅಂದ್ರೆ ಬೇರೆ ಬೇರೆ ರಾಜ್ಯದ ಡಿ ಸಿ ಎಂಗಳು ಅವರು ಕೂಡ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಸೊ ಈ ಒಂದು ಸಂದರ್ಭದಲ್ಲಿ ಈ ಅವರೇ ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇರೋದ್ ಎಷ್ಟು ಪಟ್ಟಿಗೆ ಸರಿ ಸರ್ ಅವ್ರನ್ನ ಕೇಳಬೇಕಲ್ಲ ಯಾಕೆ ಕೇಳಿದ್ದಾರೆ ಏನ್ ಕಾರಣ ಅವರೇ ಹೇಳಬೇಕು ನಾವ್ ಅವ್ರಲ್ಲ ಸೈನಿಕರ ಬಗ್ಗೆ ಎಲ್ಲರೂ ವಿಶ್ವಾಸ ಇಡಬೇಕು ಅವರೇ ನಮ್ಮ ಆಸ್ತಿ ಮತ್ತೆ ಪುತ್ತೂರು ಅವರು ಕೂಡ ನಾಲ್ಕು ಫ್ಲೈಟ್ಗಳನ್ನು ಗಳನ್ನ ಆರಿಸ್ಬಿಟ್ರೆ ಏನು ಮಾಡಿಲ್ಲ ಅನ್ನುವಂತ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡೋದು ಅವರ ಅವರ ವೈಯಕ್ತಿಕ ಅಭಿಪ್ರಾಯ ಸರ್ಕಾರದ ಅಭಿಪ್ರಾಯ ನೀವು ಬರ್ತಾ ಇದೀರಿ ದೇಶದ ವಿಚಾರ ಬಂದಾಗ ಒಂದ್ರು ಒಂದೇ ಆಗಿರ್ಬೇಕು ಅದನ್ನ ನಾವು ಒಂದಾಗಿ ಅಂತ ಈಗಲೇ ಸಂದೇಶ ಕಳಿಸಿದ್ದೀವಿ ಸೊ ನಮ್ಮ ಪಕ್ಷ ಕೇಂದ್ರ ಸರ್ಕಾರ ಜೊತೆಗಿದೆ ಅಲ್ಲ ಸಿಎಂ ಬದಲಾವಣೆ ಚರ್ಚೆ ನೋಡಿ ಬೆಂಗಳೂರ ಕೇಳಬೇಕು Okay, thanks. <laughs>